ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Pro Kabaddi season eleven Bulls ವೇಳಾಪಟ್ಟಿ ಪ್ರಕಟ. ಬುಲ್ಸ್ ಎಷ್ಟು ಪಂದ್ಯ ಆಡುತ್ತೆ ಗೊತ್ತಾ? ಇನ್ನು ನಿನ್ನೆ ಏನಪ್ಪ ಅಂದರೆ ಪ್ರೊ ಕಬಡ್ಡಿಯ ಸಂಪೂರ್ಣ ವೇಳಾಪಟ್ಟಿ ಕೂಡ ಬಿಡುಗಡೆ ಆಯಿತು. ಅಂದರೆ ಇದೀಗ ಪ್ರೊ ಕಬಡ್ಡಿ ಸೀಸನಲ್ಲಿ ನಮ್ಮ ಬುಲ್ಸ್ ವೇಳಾಪಟ್ಟಿ ಯಾವ ಥರ ಇದೆ ಅಂತ ನಾನು ಪ್ರತಿಯೊಂದು ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಪ್ರೊ ಕಬಡ್ಡಿ ಸೀಸನ್ ಲೆವೆನ್ನಲ್ಲಿ ನಮ್ಮ ಬುಲ್ಸ್ ತಂಡ ಒಟ್ಟಾರೆಯಾಗಿ ಇಪ್ಪತ್ತು ಒಂದು ಪಂದ್ಯ ಆಡುತ್ತೆ. ಅಂದರೆ ಅಕ್ಟೋಬರ್ ಹದಿನೆಂಟರಿಂದ ಪ್ರೊ ಕಬಡ್ಡಿ ಲೆವೆನ್ ಸ್ಟಾರ್ಟ್ ಆಗ್ತಿದೆ. ಇನ್ನು ಮೊದಲ ಪಂದ್ಯ ನಮ್ಮ ಬುಲ್ಸ್ ತಂಡದ್ದು ತೆಲುಗು ಟೈಟನ್ಸ್ ವಿರುದ್ಧ ಮ್ಯಾಚ್ ನಂಬರ್ ಒನ್ ಅಂತ ಹೇಳ್ಬೋದು. ಮ್ಯಾಚ್ ನಂಬರ್ ಟೂ ಬುಲ್ಸ್ದು ನೋಡ್ಬೋದು. ಅಕ್ಟೋಬರ್ ಇಪ್ಪತ್ತರಂದು ಹೈದರಾಬಾದ್ನಲ್ಲಿ ಗುಜರಾತ್ ವಿರುದ್ಧ ಆಡಿದರೆ match number three October twenty ಟೂಗೆ ಹೈದರಾಬಾದ್ನಲ್ಲಿ ಯು ಪಿ ಅದ ವಿರುದ್ಧ ಆಡ್ತೀವಿ. ಪಂದ್ಯ ಇರೋದು ನಮ್ಮದು ಪುಣೇರಿ ಪಲ್ಟನ್ ವಿರುದ್ಧ ಅಂತ ಹೇಳ್ಬೋದು. ಇನ್ನು ಐದನೇ ಪಂದ್ಯ ದಬಾಂಗ್ ದೆಹಲಿ ವಿರುದ್ಧ ಆದರೆ ಆರನೇ ಪಂದ್ಯ ಮತ್ತೆ ತೆಲುಗು ಟೈಟನ್ಸ್ ವಿರುದ್ಧ ಆಡ್ತೀವಿ. ಇನ್ನು ಏಳನೇ ಪಂದ್ಯ ಇರೋದು ತಮಿಳ್ ತಲೈವಾಜ್ ವಿರುದ್ಧ. ಇನ್ನು ಎಂಟನೇ ಪಂದ್ಯ ಬೆಂಗಾಲ್ ವಾರಿಯರ್ಸ್ ವಿರುದ್ಧ ಆಡಿದರೆ ಒಂಬತ್ತನೇ ಪಂದ್ಯ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ವಿರುದ್ಧ ಆಡ್ತೀವಿ. ಹತ್ತನೇ ಪಂದ್ಯ ಇರೋದು ನಮ್ಮದು ದಬಾಂಗ್ ದಿಲ್ಲಿ ಕೆ ಸಿ ವಿರುದ್ಧ ಇದೆ. ಇನ್ನು ಹನ್ನೊಂದನೇ ಪಂದ್ಯ ಯು ಮುಂಬೈ ವಿರುದ್ಧ ಆಡಿದರೆ ಹನ್ನೆರಡನೇ ಪಂದ್ಯ ಪಾಟ್ನಾ ಪೈರೇಟ್ಸ್ ವಿರುದ್ಧ ಬುಲ್ಸ್ ತಂಡ ಆಡ್ತಾ ಇದೆ. ಇನ್ನು ಹದಿಮೂರನೇ ಪಂದ್ಯ ಇರೋದು ಹರಿಯಾಣ ಸ್ಟೀಲರ್ಸ್ ವಿರುದ್ಧ. ಇನ್ನು ಹದಿನಾಲ್ಕನೇ ಪಂದ್ಯ ಯು ಮುಂಬೈ ವಿರುದ್ಧ ಆಡಿದರೆ ಹದಿನೈದನೇ ಪಂದ್ಯ ಪಾಟ್ನಾ ಪೈರೇಟ್ಸ್ ವಿರುದ್ಧ ಮತ್ತೆ ಬುಲ್ಸ್ ಆಡ್ತಾ ಇದೆ. ಇನ್ನು ಹದಿನಾರನೇ ಪಂದ್ಯ ಇರೋದು ಗುಜರಾತ್ ಜೈಂಟ್ಸ್ ವಿರುದ್ಧ. ಇನ್ನು ಮ್ಯಾಚ್ ನಂಬರ್ ಸೆವೆಂಟೀನ್ ಬುಲ್ಸ್ದು ಬೆಂಗಾಲ್ ವಾರಿಯರ್ಸ್ ವಿರುದ್ಧ ಇದ್ದರೆ ಮ್ಯಾಚ್ ನಂಬರ್ ಏಯ್ಟೀನ್ ಇರೋದು ಹರಿಯಾಣ ಸ್ಟೀಲರ್ಸ್ ವಿರುದ್ಧ ಬುಲ್ಸ್ ಆಡ್ತಾ ಇದೆ. ಇನ್ನು ಬುಲ್ಸ್ನ ಹತ್ತೊಂಬತ್ತನೇ ಪಂದ್ಯ ಇರೋದು ಜೈಪುರ್ ಪಿಂಕ್ ಪ್ಯಾಂಥರ್ಸ್ ವಿರುದ್ಧ ಆದರೆ ಇಪ್ಪತ್ತನೇ ಪಂದ್ಯ ತಮಿಳ್ ತಲೈವಾಸ್ ವಿರುದ್ಧ ಇದೆ. ಅಂದರೆ ಬುಲ್ಸ್ನ ಕೊನೆಯ ಪಂದ್ಯ ಇರೋದು ಇಪ್ಪತ್ತ ಒಂದನೇ ಪಂದ್ಯ ಯು ಪಿ ಯೋಧ ತಂಡದ ವಿರುದ್ಧ ಆಡ್ತದೆ. ಇದು ಏನಪ್ಪ ಅಂದರೆ ಬುಲ್ಸ್ನ ಸಂಪೂರ್ಣ ವೇಳಾಪಟ್ಟಿ ಅಂತಲೇ ಹೇಳ್ಬೋದು. ಅಂದರೆ ಬುಲ್ಸ್ ತನ್ನ ಮೊದಲ ಪಂದ್ಯವನ್ನು ಪವನ್ ಶೆರಾವತ್ ವರ್ಸಸ್ ಪ್ರದೀಪ್ ನರ್ವಾಲ್ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.